ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಚಿತ್ರ ರೂಪಸಿ ಚೆಲುವೆ ನಿನ್ನ ನೋಡಿದಾಕ್ಷಣವೇ ಸೋತೆನು ಅನ್ನುವ ಕವಿತೆ. ಚಿತ್ರರೂಪಸಿ ಚೆಲುವೆ ನಿನ್ನ ನೋಡಿದಾಕ್ಷಣವೇ ಸೋತೆನು, ಸೂತ್ರ ಬಿಗಿಸಿಹುದು ನಮ್ಮನು ಸುಕೃತ ಫಲಿಸಿರೇ ಧನ್ಯನು, ಪತ್ರ ತೆರೆದಂತೆ ಹೂಮೊಗ ನೆಟ್ಟಗಣ್ಣಿನಲೆ ನೋಡಿರುವೆನು. ಚಿತ್ರರೂಪಸಿ ಚೆಲುವೆ ನಿನ್ನ ನೋಡಿದಾಕ್ಷಣ ಸೋತೆನು, ಸೂತ್ರ ಬಿಗಿಸಿಹುದೇ ನಮ್ಮನು ಸುಕೃತ ಫಲಿಸಿರೇ ಧನ್ಯನು, ಪತ್ರ ತೆರೆದಂತೆ ಹೂಮೊಗ ನೆಟ್ಟಗಣ್ಣಲ್ಲಿ ನೋಡಿರುವೆನು. ಒಲವಿನರಮನೆಯ ದಿಬ್ಬಣ ಕಟ್ಟಿತಳಿರು ತೋರಣವನು, ಛಲವ ಉದ್ದೀಪಿಸುವ ಬಲ ಬಂದಿದೆ ಬಿಗಿದು ತೋಳನು, ನಲವೆದೆ ತಬ್ಬಿರೆ ಜನ್ಮಾಂತರ ನೆನಪಿಸಿ ಹೊಂಗೊಳಲನು. ಒಲವಿನರಮನೆಯ ದಿಬ್ಬಣ ಕಟ್ಟಿ ತಳಿರು ತೋರಣವನು, ಛಲದ ಉದ್ದೀಪಿಸುವ ಬಲ ಬಂದಿದೆ ಬಿಗಿದು ತೋಳನು, ನಲವೆದೆ ತಬ್ಬಿರೆ ಜನ್ಮಾಂತರ ನೆನಪಿಸಿ ಹೊಂಗೊಳಲನು. ಚಿತ್ರರೂಪಸಿ ಚೆಲುವೆ ನಿನ್ನ ನೋಡಿದಾಕ್ಷಣವೇ ಸೋತೆನು, ಚಿತ್ರ ಬಿಗಿಸಿಹುದು ನಮ್ಮನು ಸುಕೃತ ಫಲಿಸಿರೆ ಧನ್ಯನು, ಪತ್ರ ತೆರೆದಂತೆ ಹೂಮೊಗ ನೆಟ್ಟಗಣ್ಣಲ್ಲಿ ನೋಡಿರುವೆನು. ಬಲ್ಲೆ ನೀನದನು ನಕ್ಕಿಹೇ ಗೆಲಿಸಿಯೇ ಅಳಲಳಿಸಿ ನಗೆಯನು, ಮಲ್ಲೆ ಗಮವೀಗ ಸುತ್ತಲೂ ಸನಿಹ ಅಂತರಂಗ ಕತ್ತಲನು, ಎಲ್ಲೆಯೊಂದನೆ ಮರೆಸಿ ತೇಲಿಸಿದೆ ನಿಜಕ್ಕೂ ಪ್ರೀತಿಸುವೆನು. ಬಲ್ಲೆ ನೀನದನು ನಕ್ಕಿಹೇ ಗೆಲಿಸಿಹೇ ಅಳಲಳಿಸಿ ನಗೆಯನು, ಮಲ್ಲೆ ಗಮವೀಗ ಸುತ್ತಲೂ ಸರಿಸಿಹೇ ಅಂತರಂಗ ಕತ್ತಲನು, ಎಲ್ಲೆಯೊಂದನೆ ಮರೆಸಿ ತೇಲಿಸಿದೆ ನಿಜಕ್ಕೂ ಪ್ರೀತಿಸುವೆನು. ಚಿತ್ರರೂಪಸಿ ಚೆಲುವೆ ನಿನ್ನ ನೋಡಿದಾಕ್ಷಣಕ್ಕೆ ಸೋತೆನು, ಸೂತ್ರ ಬಿಗಿಸಿಹುದೇ ನಮ್ಮನು ಸುಕೃತ ಫಲಸಿರೆ ಧನ್ಯನು, ಪತ್ರ ತೆರೆದಂತೆ ಹೂಮಗ ನೆಟ್ಟಗಣ್ಣಲ್ಲಿ ನೋಡಿರುವೆನು. ಲೆಕ್ಕ ಮರೆಸಿದೆ ಪಕ್ಕ ಬೆಳಕಿದೆ ಬಳ್ಳಿ ನಡುವಿನ ನಡೆಯನು, ಕಂಪಡರಿ ಜೇನದ್ದಿರೆ ತೆರೆದೆ ಆಸೆಗಣ್ಣನು, ಚಿಕ್ಕ ತುಟಿಗಳಿಗ್ಗಿರೆ ಸಮ್ಮತಿ ಅಮೃತ ಮೊಗಿವೆ ನೀಡು ಸಮ್ಮತಿಯನು. ಲೆಕ್ಕ ಮರೆಸಿದೆ ಪಕ್ಕ ಬೆಳಕಿದೆ ಬಳ್ಳಿ ನಡುವಿನ ನಡೆಯನು, ಕೆಂಪಡರಿ ಜೇನದ್ದಿರೆ ತೆರೆದಿದೆ ಆಸೆಗಣ್ಣನು, ಚಿಕ್ಕ ತುಟಿಗಳಿಗ್ಗಿರಲೆ ಸಮ್ಮತಿ ಅಮೃತ ಮೊಗೆವೆ ನೀಡು ಸಮ್ಮತಿಯನು. ಚಿತ್ರರೂಪಸಿ ಚೆಲುವೆ ನಿನ್ನ ನೋಡಿದಾಕ್ಷಣಕ್ಕೆ ಸೋತೆನು, ಸೂತ್ರ ಬಿಗಿಸಿಹುದು ನಮ್ಮನು ಸುಕೃತ ಪರಿಸಿರೆ ಧನ್ಯನು, ಪತ್ರ ತೆರೆದಂತೆ ಹೂಮಗ ನೆಟ್ಟಗಣ್ಣಲ್ಲಿ ನೋಡಿರುವೆನು.
ನಂದಿಸಿರಲಾನಂದ ಪುಳಕ ಭಾವೋನ್ಮಾದ ಮುದವನು, ನಂದನವಾಗಿಸಿಹುದೈ ಸುವರ್ಣ ಪುತ್ತಳಿ ಕಂಡೆ ವಿಸ್ಮಿತನು, ಹಂದರದ ತೂಗು ಮಂಚ ತೂಗಿದೆ ಮರೆಸಿ ಹದಳಲನು. ನಂದಿಸಿರಲಾನಂದ ಪುಳಕ ಭಾವೋನ್ಮಾದ ಮುದವನು, ನಂದನವಾಗಿಸಿಹುದೈ ಸುವರ್ಣ ಪುತ್ತಳಿ ಕಂಡೆ ವಿಸ್ಮಿತನು, ಹಂದರದ ತೂಗು ಮಂಚ ತೂಗಿರೆ ಮರೆಸಿ ಇಹದಳಲನು. ಚಿತ್ರರೂಪಸಿ ಚೆಲುವೆ ನಿನ್ನ ನೋಡಿದಾಕ್ಷಣಕ್ಕೆ ಸೋತೆನು, ಸೂತ್ರ ಬಿಗಿಸಿಹುದು ನಮ್ಮನು ಸುಕೃತ ಫಲಿಸಿರೆ ಧನ್ಯನು, ಪತ್ರ ತೆರೆದಂತೆ ಹೂಮಗ ನೆಟ್ಟಗಣ್ಣಲ್ಲಿ ನೋಡಿರುವೆನು. ನಮಸ್ಕಾರ.